ಸ್ಥಳ ಸಾನ್ನಿಧ್ಯ ಈದ್ ಪನ್ಪುನ ಒಂಜಿ ಬಾರಿ ಪವಿತ್ರವಾಯಿನಂಚಿತನ ಮಣ್ಣು. ತುಳುನಾಡು ಒಂಜಿ ತುಳು ಸಂಪ್ರದಾಯ ಬೊಕ್ಕ ತುಳು ಸಂಸ್ಕಾರ ಬೊಕ್ಕ ತುಳುಕು ಒಂಜಿ ಆದ್ಯತೆ ಇತ್ತನಂಚಿತನ ಮಣ್ಣು ಪಂಡ ಈದ್. ದಾಯಪನ್ನಗ ಈದದ ಕಂಬಳ ಇಪ್ಪರ್ಯಾವು, ಈದದ ಮೂಜಿಲ್ನಾಯನ ಸಾನ್ನಿಧ್ಯ ಇಪ್ಪರ್ಯಾವು. ಅಂಚನೆ ಕೆಲವು ವರ್ಷದ ಪಿರ ಬಾರಿ ಪೊರ್ಲುಡೆ ಲಕದುಂತನಂಚಿತನ ಅರೆಮಾಲಗುಡ್ಡದ ಸತ್ಯೊಲಿ ಪರ್ಯಾವು. ಒಂದು ಪೂರ ಸೇರಿದ ಈ ಪವಿತ್ರವಾಯಿನಂಚಿತನ ಈದದ ಮಣ್ಣಿಡು ಇನಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಇರುವತ್ತೈದನೇ ವರ್ಷದ ಈ ಒಂಜಿ ಧಾರ್ಮಿಕ ಸಭೆದ ಬಯ್ಯದ ಲೇಸುಡು ನಮ್ಮ ಮಾತೆರ್ಲ ಉಲ್ಲ. ಇನಿ ಈ ಒಂಜಿ ಧರ್ಮಲೇಸುಡು ಇಪ್ಪುನ ಚಿತನ ಈ ಒಂಜಿ ಲೇಸದ ಅಧ್ಯಕ್ಷತೆಯನ್ನು ವಹಿಸಾಯಿನ ನನ್ನ ಹಿರಿಯರು ಮಾರ್ಗದರ್ಶಕರಾಯಿನ ಜಿತನ ವಸಂತ್ ಭಟ್ರೆ, ವೇದಿಕೆ ಇಪ್ಪುನ ಮಾತ ಹಿರಿಯ ಗಣ್ಯರೇ, ಸೇರಿನ ಮಾತ ಈ ಒಂಜಿ ಊರ್ದ ಅಂಚನೆ ಈ ಒಂಜಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಸಮಿತಿದ ಮಾತ ಸದಸ್ಯರ ಅಂಚನೆ ಊರ್ದ ಸೇರಿನಂಚಿನ ಮಾತ ಭಗವದ್ಭಕ್ತರೇ, ಒಂಜಿ ಪಾತೆರ ಉಂಡು ಪತ್ತಿತ್ತನಲ್ಪ ಮುತ್ತು ಪನ್ಪುನ. ಇನಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಪನ್ಪುನವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಮುಖಾಂತರ ನಮ್ಮ ಮಾತ ಹಳ್ಳಿ ಹಳ್ಳಿ ಊರುಡು ಪೂರ ಆರಂಭಾಂಡು. ಇನಿ ಒಂಜಿ ಪೂಜ್ಯ ಕಾವಂದಿರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆನ ಒಂಜಿ ಪ್ರಾರಂಭ ಮಲ್ತನ ಹಿಡಿದು ಬೊಕ್ಕ ನಮ್ಮ ಏತ್ ಜನ ಒಂಜಿ ಸ್ವಾವಲಂಬಿತರಾದ ಎಂಕುಲು ಒಂಜಿ ನಮ್ಮನೆ ಒಂಜಿ ಕಾರ್ಡ್ ಉಂತು ಲೆಕ್ಕ ಅವು ಅಪ್ಪೇರ್ಲಿಪ್ಪರೆ ಅವು ಅಥವಾ ಅಣ್ಣನಕ್ಲಿಪ್ಪರೆ ಅವು ಮಾತೆರ್ಲ ಒಂಜಿ ಸ್ವಂತ ದುಡಿಮೆ ಮಲ್ತದ ಅಥವಾ ನಮ್ಮಡ ಒಂಜಿ ನಾಯಕತ್ವ ಗುಣ ಇನಿ ನಮ್ಮ ಊರ್ದಕ್ಲೆ ಮಾತೆರ್ಲ ಬೈದನ ಇತ್ತನಾಂಡ ಅವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಮುಖಾಂತರ ಅಂದ್ ಪಂಡ್ರ ಬಾರಿ ಸಂತೋಷ ಒಂದುಂಡು. ದಾಯಪನ್ನ ನಮ್ಮ ಊರುಡು ಒವ್ವೇ ಒಂಜಿ ಕಾರ್ಯಕ್ರಮ ಮಲ್ಪೊಡುಂದಾಂಡ ಎಂಗ್ಲು ಸುರುಕು ಒಂಜಿ ಸಭೆಯಲ್ಲಿ ಎತ್ತಿನಾಂಡ ಅಲ್ಪ ಸುರುಕು ಲೆಪ್ಪುನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಯೋಜನಾಧಿಕಾರಿ ಪರ್ಯಾವು ಅಥವಾ ಸೇವಾ ನಿರತಿ ಪರ್ಯಾವು ಅಥವಾ ಐತ ಸಂಬಂಧಪಟ್ಟ ಏರೆ ಒಂಜಿ ಮೇಲ್ವಿಚಾರಕರಿತ್ತಿಂದ ಅಕ್ಲೆನ ಸಭೆಗೆ ಲೆತ್ತದ ಐತ ಮುಖಾಂತರ ಒವ್ವೇ ಒಂಜಿ ಕಾರ್ಯಕ್ರಮ ಆಪುಂಡು. ಇನ್ನು ಅವೇತು ಬ್ರಹ್ಮ ಕಲಶದ ಆತದ ದಾಯಪಂಡಗ ಈದಿಡು ಆ ಒಂದಿನ ಕಾರ್ಯಕ್ರಮ ಇಜ್ಜಿ. ಈದಿಡು ಕೆಲವು ವರ್ಷ ಪಿರ ನಮ್ಮ ರಡ್ಡ್ ಬ್ರಹ್ಮ ಕಲಶನ ತೂತು ನಕ್ಲು ಅವು ಅರೆಮನ ಗುಡ್ಡದ ಇಪ್ಪರ್ಯಾವ ಅಂಚನೆ ಇದು ಮೂಜಿಲ್ನ ಸ್ಥಾನದ ಪ್ರತಿಯೊಂಜಿಲ ನಮ್ಮ ತೂತ ಆಂಡ ಪ್ರತಿಯೊಂಜಿ ಇಟ್ಲ ನಮಕ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಕೊಡುಗೆ ಬಾರಿ ಉಂಟು.
ಇನ್ನು ಈ ಒಂಜಿ ಇರುವತ್ತೈದನೇ ವರ್ಷದ ಕಾರ್ಯಕ್ರಮ ಬಾರಿ ಅಚ್ಚುಕಟ್ಟಾದ ಆವಣದಿತ್ತಿನ ನಾಂಡ ನೆತ್ತ ಅಧ್ಯಕ್ಷರನ್ನ ಆಯ್ಕೆಲ ಬಾರಿ ಅಚ್ಚುಕಟ್ಟಾದ ಆತನ ಬಣ್ಣದ ಸಾಧ್ಯ ಬಾರಿ ಹೆಂಗೆ ಸಂತೋಷ. ದಯಪನ್ನಗ ಜಿನೇಂದ್ರರು ಯಾಲ್ನ ಜಿನೇಂದ್ರೆಲ್ಲ ಬಾಲ್ಯ ಸ್ನೇಹಿತರು ಇನಿ ಕೊಡದತ್ತು ಎಂಗುಲು ಕಿನ್ಯಾರ್ದು ಒಟ್ಟಿಗಿತ್ತು ನಕಲು ಜಿನೇಂದ್ರ ಒಲ್ಪ ಒಲ್ಪ ಪೋಪೆರ ಅಲ್ಪ ಎಂಗುಲು ಜಿನೇಂದ್ರನ ಪಿರಾಡು ಪೋಂದಿತ್ತು ನಕಲು ಅಂಚಿತನ ಬಾಂಧವ್ಯ ಇನಿ ಮುಟ್ಟಲ ಉಂಡು. ದಯಪನ್ನ ಮುರಾಣಿ ಕಾರ್ಯಕ್ರಮ ಇರುವತ್ತೇಳು ವರ್ಷ ಕಾರ್ಯಕ್ರಮ ಉಂಡು ದೇವೇಂದ್ರ ಈ ಬರೋಡು ಪನ್ನಗ ಖಂಡಿತ ಸಂತೋಷಡು ಒಪ್ಪಿಯ. ದಯಪನ್ನಗ ಇನಿ ಒಂಜಿ ಮನುಷ್ಯ ಪರಿಶ್ರಮ ಬೊಕ್ಕ ಬದ್ಧತೆ ಪನ್ಪುನ ಒಂಜಿ ರಡ್ಡು ವಿಚಾರನು ನಮ್ಮ ನಮ್ಮ ಜೀವನೋಡು ಅಳವಡಿಸಾಯಂದಾಂಡ ಒರಿ ಮನುಷ್ಯ ವ್ಯಕ್ತಿಯಾದ ಅಥವಾ ಒಂಜಿ ಶಕ್ತಿಯಾದ ನಮ್ಮ ಈ ಒಂಜಿ ಸಮಾಜ ಲಕ್ಕದುಂತರ ಸಾಧ್ಯಗೆ. ಆಂಡ ಪರಿಶ್ರಮ ಬೊಕ್ಕ ಬದ್ಧತೆನ ಅಳವಡಿಸಾದ ನಮ್ಮ ವ್ಯಕ್ತಿ ಬೊಕ್ಕ ಶಕ್ತಿಯಾದ ಉಂತಿ ಅಂದಾಂಡ ನನ್ನ ರಡ್ಡು ಬಾರಿ ಸೂಕ್ಷ್ಮವಾದ ಆಯ್ನಂಚಿತನ ವಿಚಾರಲು ಗುಣಕ್ಕಳು ನಮ್ಮ ಜೀವನೊಡಿತ್ತನ ಮಾತ್ರ ಐನೆಂಗ್ಲು ಒರ್ತೊಂದು ಪಾವರ ಸಾಧ್ಯ. ಅವು ಪನ್ನಗ ಒಂಜಿ ತೃಪ್ತಿ ಇಪ್ಪೊಡುಗೆ ಐದೊಕೊಂದು ತಾಳ್ಮೆ ಇಪ್ಪೊಡುಗೆ. ಈ ಪರಿಶ್ರಮ ಬೊಕ್ಕ ಬದ್ಧತೆದು ನಮ್ಮ ಒಂಜಿ ವ್ಯಕ್ತಿಯಾದ ಉಂತಿ ಅಂದಾಂಡ ಐದು ಬೊಕ್ಕ ತೃಪ್ತಿ ಬೊಕ್ಕ ನಮ್ಮ ತಾಳ್ಮೆ ಇತ್ತಿನ ಐನೆಂಗ್ಲು ಕಡೆ ಮುಟ್ಟ ಒರಿಪರೆ ಸಾಧ್ಯ. ನೆಕ್ಕು ಉದಾಹರಣೆ ಪಂಡ ಜಿನೇಂದ್ರ ದಯಪನ್ನಗ ಬಾರಿ ಕಷ್ಟೋಡು ತನ್ನ ಜೀವನನು ಆ ರೀತಿ ಯಾರು ಮಲ್ದೆರಪನ ಎಂಗ್ಲೆ ಮಾತ್ರ ಗೊತ್ತುಂಡು. ಒಂದು ಕೇವಲ ಜಿನೇಂದ್ರನ ಬಗ್ಗೆ ಯಾರನ್ನು ಪುಗರ್ನತ್ತು ಇಡೀ ಸಮಾಜ ನಮ್ಮ ಮಾತಿರಲ್ಲ ಏರೇ ಒರಿ ನಮ್ಮ ಒಂಜಿ ಸಮಾಜ ಸೇವೆ ಅಥವಾ ನಮ್ಮ ಒವೇ ಒಂಜಿ ಕೆಲಸ ಮಲ್ಪಂದಾಂಡ ಈ ನಾಲು ಅಂಶ ನಮ್ಮ ಜೀವನಡು ಈ ಪೊಡುಗೆ ಪರಿಶ್ರಮ ಬದ್ಧತೆ ಬೊಕ್ಕ ತೃಪ್ತಿ ಬೊಕ್ಕ ತಾಳ್ಮೆ ಈ ನಾಲು ಇತ್ತಿನ ನಮ್ಮ ಏಪ್ಪಲ ಸಮಾಜಡು ಸೋಪರ ಸಾಧ್ಯ ಇಜ್ಜಿ. ಈ ನಿಟ್ಟಿಡು ಇನಿ ಈ ಒಂಜಿ ಈತದ ಈ ಪರಿಸರಡು ಐಟ್ಲ ಪವಿತ್ರವಾಯಿನಂಚಿತ ಮಣ್ಣು ಪಂಡ ಸಾಧ್ಯ ಖಂಡಿತ ತಪ್ಪವಂತ. ದಯಪನ್ನಗ ಕರಿನೊಂಜಿ ಅವೇತೋ ವರ್ಷಡು ಮುಲ್ಪ ಸತ್ಯನಾರಾಯಣ ಪೂಜೆ ನಡತೊಂದು ಬತ್ತಂಡ ಇನ್ನು ಇರುವತ್ತೈದನೇ ವರ್ಷದ ಒಂಜಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಲ ಈ ಒಂಜಿ ಶಾಲಾ ವಟಾರೋಡು ಆಪಣು ಪಂಡಂದಾಂಡ ಒಂದು ನಿಜವಾದಲ ಈ ಮಣ್ಣು ಈ ಭೂಮಿ ಪವಿತ್ರ ಅಂಡ ಪನ್ಪನೈಕ್ ಒಂದೇ ಒಂಜಿ ಸಾಕ್ಷಿ. ಅಂಜನೆ ಇನಿ ನಮ್ಮ ಬೇತೆ ಬೇತೆ ಸಮಾಜದ ಬೇತೆ ಬೇತೆ ವಿಭಾಗಡು ಅವತ್ತಂದೆ ಬೇತೆ ಬೇತೆ ಕ್ಷೇತ್ರಡು ನಮ್ಮ ನಮ್ಮನ್ನು ತೊಡಗಿಸೋನಂಚನೆ ಎಂಗುಲು ತೂಪ. ಆಂಡ ನಮ್ಮ ಒಂತೆ ಯೋಚನೆ ಮಲ್ಪಡೈನ ಬಾರಿ ಅಗತ್ಯ ಉಂಡು. ದಯಪನ್ನಗ ಇನಿ ನಮ್ಮ ಸಮಾಜ ಬೆಳೆಯೊಂದುಂಡು ಆಧುನಿಕ ಯುಗ. ದಯಪನ್ನಗ ನಮ್ಮ ಬೇತೆ ಬೇತೆ ದೇಶದೊಟ್ಟಿಗೆ ನಮ್ಮ ಹೊಂದಾಣಿಕೆ ಮಲ್ಪಡೊಂದಾಂಡ ನಮಕ್ ನಮ್ಮ ಆತೆ ಜೋರಾದ ನಮ್ಮ ದುಂಬು ಪೋಡು. ಆಂಡ ಈ ಸಂದರ್ಭಡು ಒಂಜಿ ವಿಚಾರ ಪನ್ಪನ ಬಾರಿ ಅಗತ್ಯ ಉಂಡು. ದಯಪನ್ನಗ ಆಧುನಿಕತೆ ಒಟ್ಟಿಗೆ ನಮ್ಮಡ ಸಂಸ್ಕಾರ ಬೊಕ್ಕ ಸಂಸ್ಕೃತಿ ಏತ್ ಮಟ್ಟಿಗೆ ನಮ್ಮಡ ಉಂಡು ಪನ್ನು ನಮ್ಮ ಪ್ರಶ್ನೆ ಮಲ್ಪನ ಬಾರಿ ಅಗತ್ಯ ಉಂಡು.
ಇನ್ನು ನಮ್ಮ ಹಿಂದೂ ಸಮಾಜ ಒಂಜಿ ಗಟ್ಟಿ ಸದೃಢ ಸಮಾಜವಾದ ಬುಳೋಡದಿತ್ತು ಕೇವಲ ನಲ್ಪ ನಮ್ಮ ಒಂಜಿ ಕಾರ್ಯಕ್ರಮ ಬರ್ತದೆ ಅಥವಾ ಒಂಜಿ ಒಂಡಿ ದೇವಸ್ಥಾನದ ಬ್ರಹ್ಮಕಲಶ ಇಪ್ಪರ್ಯಾವು, ಜೀರ್ಣೋದ್ಧಾರ ಇಪ್ಪರ್ಯಾವು ಅಥವಾ ಜಾತ್ರೆ ಇಪ್ಪರ್ಯಾವು, ನೆಟ್ಟೊಂಜಿ ನಲೈನ್ ದಿನ ಭಾಗವಹಿಸಾದ ಬೊಕ್ಕ ನಮ್ಮ ನಮ್ಮ ಕೆಲಸವು ನಮ್ಮ ಪೋಂದಿಲ್ಲ. ಆಂಡ ನಿತ್ಯ ನಿರಂತರ ನಮಕ್ಕೊಂಜಿ ಹಿಂದೂ ಧರ್ಮಡು ನಮಕ್ ಏಪಲ ದಿನತ್ತ ಇರುವತ್ನಾಲ್ಕು ಗಂಟೆ, ವಾರದ ಏಳು ದಿನ, ತಿಂಗೊಲ್ದ ಮುಪ್ಪ ದಿನ, ಅಂಚೆನೆ ವರ್ಷದ ಮುನ್ನೂತ್ತ ಅಜಿಪತ್ತೈದು ದಿನಲ ದೇವೆರ್ನ ಒಂಜಿ ಭಕ್ತಿ ಶ್ರದ್ಧೆ ಸೇವೆ ಮಲ್ಪರ ಇಪ್ಪನಂಜಿನ ಏಕೈಕ ಧರ್ಮವು ಪಂಡ ಅವು ಹಿಂದೂ ಧರ್ಮ. ಆಂಡ ಈ ಒಂಜಿ ಇಂಚಿತ್ನ ಪವಿತ್ರವಾಯಿನ ಒಂಜಿ ಹಿಂದೂ ಧರ್ಮಡು ನಮ್ಮ ದೇವಸ್ಥಾನಕ್ಕೆ ಏತ್ ಸರಿ ಪೋಪ, ದೇವರನ ಪೂಜೆ ಏತ್ ಮಲ್ಪುವ, ಅವತ್ತಂದೆ ಒಂಜಿ ಊರುಡು ಭಜನೆ ಆನಂದ ಅಲ್ಪ ನಮ್ಮ ನಮ್ಮನ್ನು ಏತು ತೊಡಗಿಸವ, ಅಥವಾ ಒಂಜಿ ಹಿಂದೂ ಸಮಾಜಗೋಸ್ಕರ ಅಥವಾ ಹಿಂದೂ ಧರ್ಮಗೋಸ್ಕರ ಅಥವಾ ನಮ್ಮ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರಣ ಒರಿಪರೆ ನಮ್ಮ ನಮ್ಮನ್ನು ಏತು ತೊಡಗಿಸುವ ನಾವು ನಮ್ಮ ನಮ್ಮ ಪ್ರಶ್ನೆ ಮಲ್ಪುಡು. ವಿಶೇಷವಾದ ಇನಿ ತೂಪುನಂದಾಂಡ ಮಾತೆರೆಗಲಿ ಇತ್ತೆ ಜೋಕುಲಿಗೆ ಇಪ್ಪರೆ ಮಾತೆರೆಗಳ ರಜೆ ತೆಗೆದ ಸಂದರ್ಭ. ಇನಿ ನಮ್ಮ ಹಿರಿಯಾಕ್ಲ ಅಥವಾ ಎಂಕುಲು ಅಪ್ಪಮ್ಮೆ ನಮ್ಮ ಜೋಕುಲನ ಏತ್ ಒಂಜಿ ಧಾರ್ಮಿಕ ಕ್ಷೇತ್ರಗೂ ಅಥವಾ ಇಂಚಿತ್ತಿನ ಒಂಜಿ ಕಾರ್ಯಕ್ರಮಗೂ ನಮ್ಮ ಜೋಕುಲನ ಏತ್ ಬರ್ರ ಪನ್ಪ, ಅಕಲಿಗೆ ಏತ್ ನೆತ್ತ ಬಗ್ಗೆ ಒಂಜಿ ಜ್ಞಾನನು ಕೊರ್ಪ ಅಥವಾ ತಿಳುವಳಿಕೆಯನ್ನು ಮಲ್ತು ಕೊರ್ಪ ಪನ್ನು ನಮ್ಮ ನಿಜವಾದಲ ಯೋಚನೆ ಮಲ್ಪುಡು. ದಾಯಿ ಪನ್ಪೆ ಪನ್ನಾಗ ನಮ್ಮ ಧರ್ಮ ಒರಿಯೋಡು, ನಮ್ಮ ಸಂಸ್ಕೃತಿ ಒರಿಯೋಡು, ನಮ್ಮ ಸಂಸ್ಕಾರ ಒರಿಯೋಡು, ನಮ್ಮ ಆಚಾರ ಒರಿಯೋಡು, ನಮ್ಮ ವಿಚಾರ ಒರಿಯೋಡು ಅಂದಿತ್ತಿನಾಂಡ ನಮ್ಮ ನಮ್ಮ ಜೋಕುಲಿಗೆ ಆ ಒಂಜಿ ಸಂಸ್ಕೃತಿದ ಸನ್ಮಾರ್ಗನು ತೊಜಪದ ಕೊರಿಯಣ ಮಾತ್ರ ಆ ಒರಿಯರ ಸಾಧ್ಯ ವಿನಃ ಇದನ್ನ ಖಂಡಿಸ ಸಾಧ್ಯ ಇದೆ. ದಾಯಿ ಪನ್ನಾಗ ಇನ್ನಿತ ಆಧುನಿಕ ಯುಗೊಟ್ಟು ನಮ್ಮ ಮಾತೆರಡಲ ಒವ್ವು ಈ ಜಿಲ್ಲ ಕೈಟ್ ಒಂಜಿ ಮೊಬೈಲ್ ಇಪ್ಪುಂಡು. ಈ ಮೊಬೈಲ್ ನಮಕ್ ಓಡೆ ಮುಟ್ಟ ಮಾರಕ ಪನ್ಪನವು ಅವು ಒಂಜಿ ದಿನ ಗೊತ್ತಾನಾಗ ಮಾತ್ರ ಅವು ಏಪ ಏಪ ಎಂಕ್ಲೆ ಗೊತ್ತಾಪನಾಗ ಅಪ ಎಂಕ್ಲಿಗೆ ಅವು ಸಮಯ ಮೀರ್ದು ಪೋಪುಂಡು. ಈ ಒಂಜಿ ದೃಷ್ಟಿಡ್ ನಮ್ಮ ಮಾತೆರ್ಲ ಕೇವಲ ಒಂಜಿ ಊರುಡು ಕಾರ್ಯಕ್ರಮ ಮಲ್ಪನತ್ತು ಕಾರ್ಯಕ್ರಮಡು ನಮ್ಮ ಮಾತೆರ್ಲ ನಮ್ಮ ಇಲ್ಲದಕ್ಲೆ ನಮ್ಮ ಜೋಕ್ಲೆನ ಮಾತೆರೆಲ್ಲ ಆ ಒಂಜಿ ಸಂಘಟನೆಯೊಟ್ಟಿಗೆ ತೊಡಗಿಸೋಣ ಮಾತ್ರ ಒಂಜಿ ಕಾರ್ಯಕ್ರಮ ಯಶಸ್ವಿ ಆವರ ಸಾಧ್ಯ. ಈ ನಿಟ್ಟಿಡು ಯಾನ್ ಒಂಜಿ ವಿಚಾರನು ಪಣದೆನ್ನ ಪಾತ್ರ ಮುಗಿಪು. ಈ ನಮ್ಮ ಒಂಜಿ ಗಂಟೆದ ಬಾರಿ ಪೊರ್ಲುದ ಜೋಕಲ್ನ ಯಕ್ಷಗಾನ ತೀಯ ನಿಜವಾದ ಅಕಲು ಮಲ್ದನ ಪರಿಶ್ರಮ ಒಂಜ ಒಂಜರ ತಿಂಗೊಲ್ದ ಪರಿಶ್ರಮ ಇಪ್ಪರೆ ಯಾವು ದಾಯಪನ್ನಾಗ ಮುರಾಣಿ ಮುರಾಣಿ ಅಕಲ್ನ ಪರೀಕ್ಷೆಲ್ಲ ಮುಗ್ಗಿನ ಆ ಪರೀಕ್ಷೆದ ಮಧ್ಯೋಡ್ಲ ಮುಲ್ಪ ಒಂಜಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಆ ಒಂದುಂಡು ಅವಲ ಇರುವತ್ತೇಳು ವರ್ಷದ ಪಂಡದು ಆ ಜೋಕುಲು ಮಲ್ದನ ತಯಾರಿ, ಆ ಜೋಕುಲ್ನ ಪಿರವುಡು ಆ ಶಿಕ್ಷಕರಿಪ್ಪರೆ ಯಾವ ಅಥವಾ ಅಕಲ್ನ ಅಪ್ಪೆಮ್ಮ ಇಪ್ಪರೆ ಅವು ಅತ್ತನಾಡ ಆ ಒಂಜಿ ಯಕ್ಷಗಾನದ ತರಬೇತಿ ಕೊರ್ತನಕ್ಲು ಇಪ್ಪರೆ ಅಕಲ್ ಮಲ್ದನ ತಯಾರಿನ ತೂಣುನಾಡ ಇನಿ ನಿಜವಾದಲೆ ಅಂತ ತುಯ್ಯೆ ನಮ್ಮ ಏತ್ ಆ ಒಂಜಿ ಜೋಕುಲೆಗೆ ಆ ಒಂಜಿ ಯಕ್ಷಗಾನ ಅಕಲ್ ಮಲ್ದನ ಒಂಜಿ ಪ್ರತಿಭೆಗೆ ನಮ್ಮ ಏತ್ ಪುರಸ್ಕಾರ ಮಲ್ದ ಪನ್ಪುನವು ನಮ್ಮ ನಮ್ಮ ಪ್ರಶ್ನೆ ಮಲ್ಪುಡು. ದಯಪನ್ನಾಗ ಎಲ್ಲೆಲ್ಲಿ ಜೋಕುಲು ಅಕಲ್ ಪಾಣಿ ಹೆಜ್ಜೆ, ಅಕಲ ಪಾತೆರ, ಅಕಲ ತಾಳ, ಅಕಲ ಸಂಗೀತ ಅವ ತಂದೆ ಒಂಜಿ ಭಾಗವತಿರನ್ನು ತುಯ್ಯಂಗುಲು ಸಿಂಚನ ಮುಡುಕೋಡಿಂದ. ದಯಪನ್ನಾಗ ಯಾನು ಆ ಪೊಣ್ಣನ ಭಾಗವತಿಗೆ ನಿಜವಾದ ಇನಿ ತುಯಿನಿ. ದಯಪನ್ನ ಯೂಟ್ಯೂಬ್ ನಮ್ಮ ತೂಪ ಒಂಜಿ ಬಾರಿ ಎಡ್ಡೆ ಭವಿಷ್ಯತ್ತಿನಂಚಿನ ಒಂಜಿ ಪೊಣ್ಣು ಎಡ್ಡೆ ಭಾಗವತಿಗೆ ಮಲ್ತೀರು. ಒಂದು ದಾಯಿ ಈ ಪಾತ್ರ ಪನ್ಪೆ ಪನ್ನಗ ನಮ್ಮ ನಮ್ಮ ಜೋಕ್ಲು ನಿಂಚಿನ ಕಾರ್ಯಕ್ರಮಕ್ಕೂ ಲೆತೊಂದು ಬತ್ತದ ಅಕಲಿಗೆ ನಮ್ಮ ತ್ವಜಪಾಯ ಅಂದಾಂಡ ಅಕಲ್ಲ ದುಂಬದ ದಿನಕ್ಕೂ ಒಂಜತ್ತು ಒಂಜಿ ರೀತಿ ಪ್ರತಿಭೆ ಅಕಲ್ ದುಂಬ ಬರ ಸಾಧ್ಯ. ಈ ನಿಟ್ಟಿಡು ನಮ್ಮ ಮಾತೆರ್ಲ ಮಲ್ಪೊಣ ಕರ್ತವ್ಯ ಈತೆ. ನಮ್ಮ ಹಿಂದೂ ಸಮಾಜ ಹಿಂದೂ ಧರ್ಮ ಒರಿಯೋಡು ನಾಡ ನಮ್ಮ ಮಾತೆರ್ಲ ನಮ್ಮ ವಿಶೇಷವಾದ ನಮ್ಮ ಜೋಕುಲಿಗೆ ನೆತ್ತ ಬಗ್ಗೆ ತಿಳಿಪನೋಡು ಬಂದು ಪನೊಂದು ನನ್ನ ದುಂಬುಗು ದಾಮೋದರ ಶರ್ಮೆರು ಒಂಜಾತ್ ನಮಕ್ ಧರ್ಮದ ಬಗ್ಗೆ ಅಥವಾ ನಮ್ಮೊಂಜಿ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಬಾರಿ ಪೊರ್ಲುದ ಉಪನ್ಯಾಸವನ್ನು ಕೊರೊಲ್ಲೇರು. ಅಂಚಾದ ಆರ್ನೊಂಜಿ ಉಪನ್ಯಾಸ ನಮ್ಮ ಮಾತೆರ್ಲ ಅಣಿ ಹಾಕಂದು ಪನೊಂದು ಮುಲ್ಪ ಬತ್ತ ಉದ್ಘಾಟನೆ ಮಲ್ತದ ಈ ಒಂಜಿ ಕಾರ್ಯಕ್ರಮದ ಉದ್ಘಾಟನೆ ಮಲ್ತ ರಡ್ಡು ಪಾತೆರ್ರ ಅವಕಾಶ ಮಲ್ತಿಕೊರ್ ನಿಕ್ಲೆ ಮಾತೆರ್ಲ ವಂದಿಸದು. ಯಾನ್ ಕಾಂಡೆ ನಾಲ್ ನಾಲ್ಕರ ಗಂಟೆಗೆ ಹಿಂಗೆ ಬೆಂಗಳೂರು ಪೋರ ಇತ್ತನೇ ಹಿಡ್ದಾತ್ರ ದಯದಿಂದ ನಿಕ್ಲಿಡ ಏನು ಕ್ಷಮೆನಕ್ಕೆ ಎಂದು ಈ ಕಾರ್ಯಕ್ರಮ ನಿರ್ಗಮಿಸವೆ. ಅಂಚಾದ ನನ್ನ ಮಿತ್ತುಗಳ ಈ ಒಂಜಿ ಕ್ಷೇತ್ರ ಇಂಚಿನ ಎಡ್ಡೆಡ್ಡೆ ಕಾರ್ಯಕ್ರಮ ಆವಾಡಂದು ಪನ್ನೊಂದು ದೇವೆರಡು ಬೊಕ್ಕೊರ ಮಾತ ದೇವೆರೆಡ್ಲ ಒಂಜಿ ಪ್ರಾರ್ಥನೆ ಮಲ್ತೊಂದು ಊರದ ಮಾತಿರ ಜನಕುಲೆಗೆಲ್ಲ ಸುಭೀಕ್ಷೆ ಆವಡ ಪರಂದು ನನ್ನ ಪಾತ್ರ ಮುಗಿಪೆ. ನಮಸ್ಕಾರ.